Hello, hi, good morning friends, welcome back to Reshma Sunny YouTube channel. ಎಲ್ಲರೂ ಹೇಗಿದ್ದೀರಾ? ಮಾತಾಡ್ಲಂಚೋಲರು. ಸೊ ಇವತ್ತು ಥರ್ಸ್ಡೇ, ಹಾಗೆ ನಾವಿವತ್ತು ಬಿಕರ್ನಕಟ್ಟೆಗೆ ಹೋಗಬೇಕು ಅಂತೇಳಿ ಅಂದ್ಕೊಂಡಿದ್ದೇವೆ. ಹಾಗೆ ನಾವೆಲ್ಲ ಹೊರಟಿದ್ದೇವೆ ಬಿಕರ್ನಕಟ್ಟೆಗೆ ಹೋಗುವ ಅಂತ ಹೇಳಿ. ಇವತ್ತು ಅಲ್ಲಿ ನೊವೆನ ಇದೆ ಅಲ್ಲ, ಹಾಗೆ ಸೊ ಹೊರಟಿದ್ದೇವೆ. ಹಾಗೆ ಸನ್ನಿ ಕೂಡ ಹೊರಡ್ತಾ ಇದ್ದಾರೆ, ನೋಡ್ಬೋದು. Good morning.
Good morning.
ಹಾಂ, ಹೇಗಿದ್ದೀರಾ?
ಎಲ್ಲ ಆರಾಮ, ಭಾರಿ ಖುಷಿ ಆಗ್ತಾ ಉಂಟು.
ಹಾಂ,
ಫುಲ್ ಟೆಂಪ್ರೇಚರ್ ಎಲ್ಲ ಕಮ್ಮಿ ಆಗಿದೆ, ಮಳೆ ಎಲ್ಲ ಬಂದು. ಸೊ ರಪ ರಪ ರೆಡಿಯಾಗಿ ಮತ್ತೆ ಸಿಗುವ. ಸೊ ಫ್ರೆಂಡ್ಸ್, ಒಳ್ಳೆ ಕ್ಲೈಮೇಟ್ ಹೊರಗಡೆ ನೋಡ್ಬೋದು. Full cool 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 climate, ಭಾರಿ ಖುಷಿ ಆಗ್ತದೆ. ಲೈಟಲ್ಲಿ ಮಳೆ ಬರ್ತಾ ಉಂಟು. ಹಾಗೆ ನೋಡ್ಬೋದು ಇಲ್ಲಿ ಇಲ್ಲಿ ಬಾಯಮ್ಮ ಬಂದಿದ್ದಾರೆ, ಎಲ್ಲ ರೆಡಿಯಾಗಿ ಮಂಗಳೂರು ಹೋಗೋದಂತ ಭಾರಿ ಖುಷಿಯಲ್ಲಿದ್ದಾರೆ. ಅಪ್ಪ ಕೂಡ ಬಂದರು. ಸೊ ಈಗ ನಮ್ಮ ಫ್ರೆಂಡ್ಸ್ ಒಬ್ಬ ಬರ್ತಿದ್ದಾನೆ. ಸೊ ಬಂದೊಂದು ಹೋಗುದೆ, ಖುಷಿ ಆಗ್ತದ, ಭಾರಿ ಖುಷಿಯಾ?
ಖುಷಿ ಆಗ್ತದೆ, ಖುಷಿ ಆಗ್ತದೆ.
ಖುಷಿ ಆಗ್ತದೆ, ಖುಷಿ ಆಗ್ತದೆ ಮಂಗಳೂರಿಗೆ ಹೋಗ್ಲಿಕ್ಕೆ ಉಂಟು.
ಇಲ್ಲಿ
ಬಿಕರ್ನಕಟ್ಟೆ.
BIKARNAKATTE ದೇವಾಲಯಕ್ಕೆ ಹೋಗ್ಲಿಕ್ಕೆ.
ಇಲ್ಲಿ ಇಲ್ಲಿ ಇನ್ನೊಂದು ಬಾಯಮ್ಮ ಇದ್ದಾರೆ, ಬಾಯಮ್ಮನಿಗೆ ಖುಷಿಯಾ?
ಓ
ಹಾಗೆ ನಮ್ಮ ಬಿಂಗೋ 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 ಬಿಂಗೋಗೆ ರಜೆ ಇವತ್ತು.
ಜೂಲಿದ್ದಾರೆ.
ನಮ್ಮ ಮನೆಯ ನಾಯಿ.
ಮತ್ತೆ ಇನ್ನೊಂದು ಜೂಲಿ ಈಗ, ಹಾ ಜೂಲಿ ಇಲ್ಲಿದ್ದಾಳೆ, ಜೂಲಿಗೆ ರಜೆ ಇವತ್ತು.
ಬಟ್ಟಿಯನ್ನೆಲ್ಲ.
ಫುಲ್ ಮಳೆ ಅಂತ ಫುಲ್ ರೆಸ್ಟ್ ಇವತ್ತು.
ಏ ಅಯ್ಯಯ್ಯ.
ಹಾಗೆಲ್ಲ ಗ್ರೀನರಿ ನೋಡ್ಬೋದು ಈ ಕಡೆ. ಮಳೆ ಬಂದು ಫುಲ್ ಗ್ರೀನರಿ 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 ಆಗಿದೆ, ಭಾರಿ ಖುಷಿ ಆಗ್ತದೆ.
ಒಂಗತ್ತು.
ಸೊ ಫ್ರೆಂಡ್ಸ್, ಇದು ನೋಡ್ಬೋದು ನಮ್ಮ ಮನೆಯ ಬಾರ್ಡರ್. ಸೊ ಫುಲ್ ಗುಡ್ಡ ಕುಸಿತ ಆಗಿದೆ, ಎಲ್ಲ ಬಿದ್ದಿದೆ. ಎರಡು ಮೂರು ದಿವಸ ಮಳೆ ಜೋರು ಬಂದು ಎಲ್ಲ ಕುಸಿದು ಬಿದ್ದಿದೆ, ನೋಡ್ಬೋದು. ಫುಲ್ಲು ಜಾರಿದೆ. ಸೊ ಇದು ನೋಡ್ಬೋದು, ಇದು ನಮ್ಮ ಫಸ್ಟ್ ಗಾಡಿ. ಹಾಗೆ ಆ ಕಡೆ ಇನ್ನೊಂದು ಟಿಯಾಗೋ, ಅದು ಸೆಕೆಂಡ್ ಗಾಡಿ. ಸೊ ಈಗ ನನ್ನ ಫ್ರೆಂಡ್ ಬಂದಿದ್ದಾನೆ ಈಗ. ಈಗ ನಾವು ಈ ಗಾಡಿಯಲ್ಲಿ ಹೋಗುದು. ಮತ್ತು ಬಿ ಎಮ್ ಡಬ್ಲ್ಯೂ ನೆಕ್ಸಾನ್, ಹಾಗೆ ದುಬೈನ ಮಾಜಿ ಡಾನ್ ಮಿಸ್ಟರ್ ಬ್ರ್ಯಾಕ್ಸ್ ಈಗ ಬಂದಿದ್ದಾರೆ. ಸ್ವಲ್ಪ ಸಫರ್ ಆಗಿದ್ದಾರೆ ಈಗ, ಮನೆಯೆಲ್ಲ ಕಟ್ಟಿ ಸ್ವಲ್ಪ ಟೆನ್ಷನಲ್ಲಿ. ನೆಕ್ಸ್ಟ್ ಇಯರ್ ಮದುವೆ ಎಲ್ಲ ಉಂಟಂತೆ. ಎಲ್ಲಿಯಾದರೂ ಹುಡುಗಿ ಎಲ್ಲ ಇದ್ದರೆ ಒಂದು ಹೇಳಿ, ಗಟ್ಟದ್ದು ಬೇಡ, ಊರಿದ್ದು ಬೇಕು.
ಅಮ್ಮ ಬ್ರೇಕ್ಫಾಸ್ಟ್ಗೆ ಆಪಂ ಮಾಡಿದ್ರು, ಸೊ ಅದನ್ನು ತಿಂದು ನಾವು ಹೊರಟ್ವಿ.
ನಾವಿವಾಗ ಹೊರಟಿದ್ದೇವೆ. ಮಳೆ ಬೇರೆ ಬರ್ತಾ ಉಂಟು.
ಹೊಸ ರೋಡ್ ಈಗ ಓಪನ್ ಆಗಿದೆ. ಸೊ ಎಲ್ಲ ಫ್ಲೈಓವರ್. ಸೊ ಭಾರಿ ಖುಷಿ ಆಗ್ತದೆ ಈಗ. ಮೊದಲೆಲ್ಲ ತುಂಬ ಟ್ರಾಫಿಕ್ ಇರ್ತಿತ್ತು ಈ ಕಡೆ ಎಲ್ಲ. ಈಗ ಅಂದರೆ ಭಾರಿ ಖುಷಿ ಆಗ್ತದೆ, ಎಲ್ಲ ಕಾಂಕ್ರೀಟ್ ಮಾಡಿದ್ದಾರೆ. ಸೊ ಎಲ್ಲ ಟೂ ವೇ, ಸೊ ಟ್ರಾಫಿಕ್ ಎಲ್ಲ ಜಾಸ್ತಿ ಸಿಗೋದಿಲ್ಲ. ಸೊ ಖುಷಿ ಆಗ್ತದೆ ಈಗ. ಮಳೆಗಾಲದಲ್ಲಿ ಸ್ಪೆಷಲಿ ರೋಡ್ ಕೂಡ ಖಾಲಿ ಖಾಲಿ ಇರ್ತದೆ. ಸೊ ಒಂದು ಟೈಮಲ್ಲಿ ಒಂದು ಡೆಸ್ಟಿನೇಷನಿಂದ ಇನ್ನೊಂದು ಡೆಸ್ಟಿನೇಷನಿಗೆ ಹೋಗಿ. ಸೊ ಫ್ರೆಂಡ್ಸ್, ಈಗ ನಾವು BIKARNAKATTE ರೀಚ್ ಆಗ್ತಿದ್ದೇವೆ. ಸೊ ಇಲ್ಲಿ ರೀಚ್ ಆದ್ವಿ, ಎಂಟರ್ ಆಗ್ತಿದ್ದೇವೆ. ಸೊ ಲಾಸ್ಟ್ ಟೈಮ್ ನಾವು ಬಂದಿದ್ದು ಫೆಬ್ಬಲ್ಲಿ.
ಸೊ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಲ್ಲ, ಇದೇ BIKARNAKATTE ಚರ್ಚ್. ಎಷ್ಟು ಚೆನ್ನಾಗಿದೆ ಅಲ್ವಾ? ಇವಾಗ ಪೂಜೆ ಕೂಡ ಸ್ಟಾರ್ಟ್ ಆಗಿದೆ. ಸೊ ಪೂಜೆಗೆ ಹೋಗಿ ಮತ್ತೆ ನಾನು ನಿಮಗೆ ಸಿಗ್ತೇನೆ. ಸೊ ಪೂಜೆ ಎಲ್ಲ ಆಯಿತು. ಇವಾಗ ನಾವು ಕ್ಯಾಂಡಲ್ ಹೊತ್ತಿಸುವ ಅಂತ ಹೇಳಿ ಬಂದಿದ್ದೇವೆ. ಇಲ್ಲಿ ಬಂದಾಗ ನಮಗೆ ತುಂಬಾ ಖುಷಿ ಆಗ್ತದೆ. ನಾವು ಪ್ರತಿ ವರ್ಷ ದುಬೈಯಿಂದ ಬಂದರೆ ಮಿಸ್ ಮಾಡದೆ BIKARNAKATTEಗೆ ವಿಸಿಟ್ ಮಾಡೇ ಮಾಡ್ತೀವಿ.
ಸೊ ಫ್ರೆಂಡ್ಸ್, ಥರ್ಸ್ಡೇ ಥರ್ಸ್ಡೇ ಇಲ್ಲಿ ನೊವೇನ ಇರ್ತದೆ, ಅಂದರೆ ಪೂಜೆ ಇರ್ತದೆ, ಸ್ಪೆಷಲ್ ಪ್ರೇಯರ್. ಸೊ ಯಾವಾಗಲೂ ನಾವು ಊರಿಗೆ ಬರುವಾಗ ನಮಗೆ ಒಂದು ಚಾನ್ಸ್ ಸಿಗುವಾಗ ಎಷ್ಟೇ ಬ್ಯುಸಿ ಇದ್ದರೂ ಕೂಡ ನಾ ಇಲ್ಲಿ ಒಂದು ಬಂದು ಹೋಗ್ತೇನೆ. ಸೊ ಈ ಸತಿ ಒಂದು ಖುಷಿ ಅಂದರೆ ನನ್ನೊಟ್ಟಿಗೆ ಆ, ಅಪ್ಪ ಅಮ್ಮ ಕೂಡ ಇದ್ದರು. ಸೊ ಭಾರಿ ಖುಷಿ ಆಯಿತು. ಸೊ ನನ್ನ ಹ್ಯಾಪಿ ಪ್ಲೇಸ್ ಇದು. ಸೊ ಏನೇ ಒಂದು ಸಮಸ್ಯೆ ಬಂದರೂ, ಏನೇ ಇದ್ದರೂ, ನಾ ಮೊದಲು ಅಲೋಷಿಯಸಲ್ಲಿ ಕಾಲೇಜ್ ಎಮ್ ಬಿ ಎ ಮಾಡುವಾಗ ಆ ಟೈಮಿಂದ ಕಂಟಿನ್ಯೂಸ್ ಬರ್ತಿದ್ದೆ. ಭಾರಿ ಒಂದು ಪೀಸ್ ಸಿಗ್ತದೆ ಈ ಜಾಗಕ್ಕೆ ಬರುವಾಗ. ಸೊ ಭಾರಿ ಖುಷಿ ಆಯ್ತು ಇವತ್ತು.
ಸೊ ಫ್ರೆಂಡ್ಸ್, ಇವಾಗ ನಾವು ಪೂಜೆ ಎಲ್ಲ ಆಯಿತು. ಹಾಗೆ ಸ್ವಲ್ಪ ಆ ಪ್ಲೇಸಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಇವಾಗ ನಾವು ಹೊರಡ್ತಾ ಇದ್ದೇವೆ.
ಸೊ ಫ್ರೆಂಡ್ಸ್, ಈಗ ನಾವು ಮಂಗಳೂರು ರೀಚ್ ಆಗಿದ್ದೇವೆ. ಸೊ ಪೂಜೆ ಎಲ್ಲ ಆಯ್ತು ಈಗ. ಸೊ ಈಗ ನನ್ನೊಬ್ಬ ಕ್ಲಾಸ್ಮೇಟ್ ಫ್ರೆಂಡ್, ಸೊ ಈಗ ಮಾಡೆಲ್ ಮಾತ್ರ. ಸೊ ನಾವು ಈಗ ಒಟ್ಟಿಗಿದ್ದೇವೆ. ಸೊ ಮಿಸ್ಟರ್ ಬ್ರಯನ್ ಸಿಕ್ವೇರ ಅಂತ ಲಾಸ್ಟ್ ನೀವು ಮೂವಿಯಲ್ಲಿ ನೋಡಿರ್ಬೋದು. ಸೊ ಒಂದು ಒಂದು ಟೈಮಲ್ಲಿ ನಾವು ಒಂದೇ ಡೆಸ್ಕಲ್ಲಿ ಕೂತ್ಕೊಂಡು ಟೀಚರಿಗೆಲ್ಲ ಮಂಗ ಮಾಡ್ತಿದ್ವಿ
ಬರೀತಿದ್ವಿ.
ಹಾಗೆ. ಸೊ ಖುಷಿ ಆಗ್ತದೆ ಈಗ ಎಲ್ಲ ಫ್ರೆಂಡ್ಸ್ ಎಲ್ಲ ಒಂದೊಂದು ಲೆವೆಲ್ ಅಲ್ಲಿ ಗಮ್ಮತ್ ಸೆಟ್ ಆಗಿದ್ದಾರೆ.
ಎಸ್, ಇದ್ದಾರೆ.
ಸೊ ಈಗ ಮಧ್ಯಾಹ್ನ ಸೆಟ್ ಆಗ್ಲಿಕ್ಕೆ ಉಂಟು.
ಇನ್ನು ಸಹ ಸೆಟ್ ಆಗ್ಲಿಕ್ಕೆ ಉಂಟು.
ಸೊ ಮದುವೆ ಎಲ್ಲ ಉಂಟಂತೆ, ಈಗ ಗಮ್ಮತ್ತು ಉಂಟಂತೆ. ಸೊ ಹಾಗೆ ಇನ್ನು ಮಧ್ಯಾಹ್ನ ಒಂದು ಊಟ ಮಾಡಿ ಒಂದು ಗಮ್ಮತ್ ಮಾಡುವ ಅಂತ. So stay connected. So ನಮ್ಮ ಫ್ರೆಂಡ್ಸಿಗೆ ಕೆಲವು ದುಬೈಯಲ್ಲಿದ್ದಾರೆ, ಕೆಲವು ಊರಲ್ಲಿದ್ದಾರೆ, ಎಲ್ಲರಿಗೊಂದು ವಿಡಿಯೋವನ್ನು ಲೈಕ್, ಶೇರ್ ಮತ್ತೆ ಸಬ್ಸ್ಕ್ರೈಬ್ ಮಾಡಿ ಅಂತ ಒಂದು ಒಂದು ಹೇಳಿಬಿಡಿ.
ಎಸ್, ಸೊ ಸನ್ನಿ ಅವರು ಹೆಂಡತಿ ಇಬ್ರು ಸೇರಿ ಪಾರ್ಟ್ನರ್ಶಿಪ್ ಅಲ್ಲಿ. ಸೊ ಅವರ ಯೂಟ್ಯೂಬ್ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಚಲೋ ಸಿಕ್ಕುವ, ಸ್ಟೇ ಕನೆಕ್ಟೆಡ್.
ಸೊ ನಾವಿವಾಗ ಊಟಕ್ಕೆ ಬಂದಿದ್ದೇವೆ, ಊಟಕ್ಕೆ ಬಂದಿದ್ದೇವೆ. ಹೀಗೆ. ಸೊ ಮಾರ್ಟಿನ್ಸ್ಗೆ ಬಂದಿದ್ದೇವೆ.
ಮ್ಯಾಚ್ ಟೆಸ್ಟ್
Martins
Test match ನಾವು ನಾಳೆ world championship India twenty start.
mummy blur. Yes, first dish tomato soup.
Ah. तर कथा हम्म बरें आहा बरें आहा. निवळ निवळ पियेल्ले बरी.
ಕಳ್ಳ ತಿನ್ನದು ನನ್ನದು ಸೂಪ್.
जयन.
ಇವಾಗ ಕೂರ್ಗಿ ಬಂದಿದೆ, ಕೂರ್ಗಿ ಕಳ್ರೆ ಕೂರ್ಗಿ ಫಾರ್ ಕೂರ್ಗಿ.
ನಮ್ಮ ಮಡ್ಕ ಬಂದಿದೆ, ಮಡ್ಕ.
Even otherwise, I will not use any
ಕಾಣ್ತಾ ಮುಚ್ಚಿ.
ಇದು ಮಡ್ಕ ಕಬಾಬ್ ತುಂಬ ಟೇಸ್ಟಿಯಾಗಿತ್ತು. ಸೊ ಹಾಗೆ ನಾವು ಆರ್ಡರ್ ಮಾಡಿದ್ವಿ.
ಬ್ಲೂ ಕರೆಂಟ್ ಮೊಯ್ತು ಉಂಟಾ?
ಮೊಯ್ತು ಫಸ್ಟ್ ಅಮೆರಿಕನ್
ಸೊ ಊಟ ಮಾಡಿದ ನಂತರ ಐಸ್ ಕ್ರೀಮ್ ತಿನ್ನದೇ ಇರಲಿಕ್ಕಾಗ್ತದಾ? ಹಾಗೆ ಒಂದು ಐಸ್ ಕ್ರೀಮ್ ಕೂಡ ಆರ್ಡ್ರ್ ಮಾಡಿದ್ವಿ. ಏನು ಐಸ್ ಕ್ರೀಮ್ ಅದು?
Sizzling brownie.
ಯಾ, ಸಿಸ್ಲಿಂಗ್ ಬ್ರೌನಿ ಐಸ್ ಕ್ರೀಮನ್ನು ಆರ್ಡ್ರ್ ಮಾಡಿದ್ವಿ. ಅಮ್ಮ ಗಾಡಿ ಬಿಡ್ತಾ ಇದ್ದಾರೆ ಇವಾಗ. ಇಲ್ಲ ನೋಡಿ, full photoshoot. So full photoshoot ಆಗ್ತಾ ಉಂಟು. ಮಗ ಮಗ ನೋಡಿ ಫೋಟೋ ತೆಗೆಯೋದು ಅಪ್ಪ ಅಮ್ಮಂದು. ಸೊ ಇಲ್ಲೆಲ್ಲ ಫೋಟೋ ಎಲ್ಲ ತೆಗೆದು ಅಮ್ಮ ಹೇಳಿದರು ಡಿ ಮಾರ್ಟಿಗೆ ಹೋಗಬೇಕು ಅಂತ ಹೇಳಿ, ಹಾಗೆ ಡಿ ಮಾರ್ಟಿಗೆ ಹೊರಟ್ವಿ.
ನಂಬರ್ ನಂಬರ್ ತಬ್ಲ.
ಗ್ರೌಂಡ್ ಫ್ಲೋರ್ಗೆ.
ಸೊ ಇವಾಗ ನಾವು ಡಿ ಮಾರ್ಟಿಗೆ ಬಂದಿದ್ದೇವೆ. ಡಿ ಮಾರ್ಟ್
ಅಮ್ಮ ಫುಲ್ ಖುಷಿಯಲ್ಲಿದ್ದಾರೆ. ಎಲ್ಲ ಮನೆಗೆ ಎಲ್ಲ ಎಂತೆಲ್ಲ ಬೇಕು ಎಲ್ಲ ಎಲ್ಲ ಲಿಸ್ಟ್ ಮಾಡಿ ಬಂದಿದ್ದಾರೆ. ಸೊ ನೋಡುವ ಎಂತೆಲ್ಲ ಬೇಕು, ಲಿಸ್ಟ್ ಉಂಟಲ್ಲ.
ಗಮ್ಮತ್ ತಕೊಳ್ಳುದು ಲಿಸ್ಟ್ ಉಂಟು.
ಫುಲ್ ಶಾಪಿಂಗ್ ಫುಲ್ ಶಾಪಿಂಗ್ ಆಗ್ತಾ ಉಂಟು. ಫುಲ್ ಶಾಪಿಂಗ್ ಆಗ್ತಾ ಉಂಟು. ಆಯ್ತು ನಮ್ಮ ಶಾಪಿಂಗ್. ಇವಾಗ ಬಿಲ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. Bill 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 bill.
Bell bell ಬಲ್.
So ಊಟ ಮಾಡಿ ಶಾಪಿಂಗ್ ಕೂಡ ಮಾಡಿ ಎಲ್ಲ ಆಯಿತು. ಸೊ ಇವಾಗ ನಾವು ಮನೆಗೆ ಹೊರಟಿದ್ದೇವೆ.
ಶಾಪಿಂಗ್ ಆಯ್ತು.
Full shopping. ಇಲ್ಲಿ ನೋಡಿ, ಇವಾಗ ಒಂದು ಡಿಕ್ಕಿ ಫುಲ್ ಆಗ್ತದೆ.
ಮುಖ.
ನೋಡಿ, ಫುಲ್ ಡಿಕ್ಕಿ ಫುಲ್. ಹಾಗೆ ಫ್ರೆಂಡ್ಸ್, ನಾನು ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you, bye.